ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಗದೆಯು ಮುರಿದುದನ್ನು ನೋಡಿ ರಾಮನು ಖರನಲ್ಲಿ ಪಶ್ಚಾತ್ತಾಪಪಟ್ಟು ಆತನಿಗೆ ವಿವೇಕವನ್ನು ಹೇಳಿದುದು. ಖರನು ಆತನ ಬುದ್ಧಿವಾದವನ್ನು ಕೇಳದೆ ಸಾಲವೃಕ್ಷವನ್ನು ಹಿಡಿದು ರಾಮನ ಮೇಲೆ ಯುದ್ಧಕ್ಕೆ ಬಂದುದು. ರಾಮನು ಅಗಸ್ತ್ಯದತ್ತ ಬಾಣದಿಂದ ಖರನ ಹೃದಯವನ್ನು ಭೇದಿಸಿದುದು. ಮಹರ್ಷಿಗಳ ಸ್ತೋತ್ರವು. ಸೀತೆಯು ಸಂತೋಷದಿಂದ ಬಂದು ರಾಮನನ್ನು ಆಲಂಗಿಸಿದುದು ಎಂಬ 30ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ತನ್ನ ಬಾಣಗಳಿಂದ ಆತನ ಅಂದರೆ ಖರನ ಗದೆಯನ್ನು ಮುರಿದ ಮೇಲೆ ಆತನಲ್ಲಿ ತನಗೆ ಪಶ್ಚಾತ್ತಾಪವು ಹುಟ್ಟಲು ತಾನು ಧರ್ಮವತ್ಸಲನಾದುದರಿಂದ ಆಗಲೂ ಆತನಿಗೆ ಬುದ್ಧಿವಾದಗಳನ್ನು ಹೇಳಲಾರಂಭಿಸಿ ನಿರಾಯುಧನಾದ ಆತನೊಡನೆ ಯುದ್ಧ ಮಾಡಲೊಲ್ಲದೆ ಮುಗುಳ್ನಗೆಯಿಂದ ನಗುತ್ತಾ ಆತನನ್ನು ಕುರಿತು ಒಂದಾನೊಂದು ಮಾತನ್ನು ಹೇಳುವನು. ಎಲೈ ರಾಕ್ಷಸಾಧಮನೆ, ನಿನ್ನೊಡನೆ ನಿನಗಿದ್ದ ಸಮಸ್ತ ಶಕ್ತಿಯನ್ನು ತೋರಿಸುವುದ ಆಯಿತಲ್ಲವೇ? ಇನ್ನು ನೀನು ಏನು ಮಾಡಬಲ್ಲೆ? ನೀನು ನನಗಿಂತಲೂ ಬಲದಲ್ಲಿ ಹೀನನಾಗಿದ್ದರೂ ವ್ಯರ್ಥವಾಗಿ ಗರ್ವಪಟ್ಟು ಹೆಮ್ಮೆಯನ್ನು ಕೊಚ್ಚಿಕೊಳ್ಳುತ್ತಿರುವೆ. ಇನ್ನೂ ನಿನಗೆ ಭ್ರಾಂತಿಯು ಬಿಡಲಿಲ್ಲವೇ? ಬಾಯಾಡಿಯಾದ ನೀನು ಇಷ್ಟು ಸಾಹಸವನ್ನೇಕೆ ಮಾಡಿದೆ? ಇದುವರೆಗೆ ನಿನ್ನ ಗದೆಯು ನಿನ್ನ ಶತ್ರುಗಳಲ್ಲಿ ಅನೇಕರನ್ನು ಕೊಂದಿರಬಹುದು. ಆ ನಂಬಿಕೆಯಿಂದ ನನ್ನೊಡನೆಯೂ ಹೋರಾಡುವುದಕ್ಕೆ ಬಂದೆಯಾ? ಇದೋ ನಿನ್ನ ಗದೆಯ ಅವಸ್ಥೆಯನ್ನು ನೋಡು. ಅದು ನನ್ನ ಬಾಣಗಳಿಂದ ಪುಡಿ ಪುಡಿಯಾಗಿ ನೆಲದ ಮೇಲೆ ಬಿದ್ದಿರುವುದು. ನೀನು ನನ್ನೊಡನೆ ಮೊದಲು ಹೇಳಿದುದೇನು? ನನ್ನನ್ನು ಕೊಂದು ಇಲ್ಲಿ ಹತರಾದ ರಾಕ್ಷಸರ ಬಂಧುಗಳ ಕಣ್ಣೀರನ್ನು ಒರೆಸುವುದಾಗಿ ಹೇಳಿದೆಯಲ್ಲವೇ? ಆ ಮಾತು ಈಗ ಸುಳ್ಳಾಯಿತು. ವ್ಯರ್ಥವಾಗಿ ಹೆಮ್ಮೆಯನ್ನು ಕೊಚ್ಚಿಕೊಳ್ಳುವ ನಿನಗಿಂತಲೂ ಅಲ್ಪರು ಯಾರುಂಟು? ಹೀಗೆ ನೀಚ ಸ್ವಭಾವವುಳ್ಳವನಾಗಿಯೂ ಸದಾಚಾರವಿಲ್ಲದ ರಾಕ್ಷಸನಾಗಿಯೂ ಇರುವ ಈ ನಿನ್ನ ಪ್ರಾಣಗಳನ್ನು ಗರುಡನು ಅಮೃತವನ್ನು ಅಪಹರಿಸಿದಂತೆ ನಾನು ಅಪಹರಿಸುವುದರಲ್ಲಿ ಸಂದೇಹವಿಲ್ಲ. ಈಗಲೇ ನನ್ನ ಬಾಣಗಳಿಂದ ನಿನ್ನ ತಲೆಯನ್ನು ಕಡಿದು ನೊರೆಯಾಡುವ ನಿನ್ನ ರಕ್ತವನ್ನು ಈ ಭೂಮಿಗೆ ಕುಡಿಸುವೆನು. ಇನ್ನು ಕ್ಷಣಕಾಲದೊಳಗಾಗಿ ನೀನು ಈ ನೆಲದ ಮಣ್ಣಿನ ಮೇಲೆ ಹೊರಳಬೇಕಾಗುವುದು. ನೀನು ಈಗ ನನ್ನ ಬಾಣಗಳಿಂದ ಹತನಾಗಿ ಕೈಕಾಲುಗಳನ್ನು ನೀಡಿ ನೆಲದ ಮೇಲೆ ಬಿದ್ದು ಒಳ್ಳೆ ಪ್ರಾಯವುಳ್ಳವನಿಗೆ ದುರ್ಲಭವಾದ ಸ್ತ್ರೀಯೊಬ್ಬಳು ಸಿಕ್ಕಿದಾಗ ಆಕೆಯನ್ನು ಬಿಗಿಯಾಗಿ ಅಪ್ಪಿಕೊಳ್ಳುವಂತೆ ಈ ಭೂಮಿಯನ್ನಪ್ಪಿಕೊಂಡು ದೀರ್ಘನಿದ್ರೆಯನ್ನು ಮಾಡುವುದರಲ್ಲಿಯೂ ಸಂದೇಹವಿಲ್ಲ.
ರಾಕ್ಷಸಾಧಮನಾದ ನೀನು ಹೀಗೆ ದೀರ್ಘನಿದ್ರೆಯಿಂದ ಮಲಗಿದ ಮೇಲೆ ಅನಾಥರಾದ ಈ ಋಷಿಗಳಿಗೆ ದಂಡಕಾರಣ್ಯವು ಸುಖವಾದ ವಾಸಸ್ಥಾನವಾಗುವುದು. ಎಲೆ ರಾಕ್ಷಸನೇ, ನನ್ನ ಬಾಣಗಳಿಂದ ಇಲ್ಲಿನ ರಾಕ್ಷಸ ಸಮೂಹವೆಲ್ಲವೂ ಹತರಾದ ಮೇಲೆ ನಿರಪಾಯವಾದ ಈ ಜನಸ್ಥಾನದಲ್ಲಿ ಇಲ್ಲಿನ ಋಷಿಗಳು ಎಲ್ಲಿ ಬೇಕಾದರೂ ನಿರ್ಭಯವಾಗಿ ಸಂಚರಿಸಬಹುದು. ಇದುವರೆಗೆ ದರ್ಶನ ಮಾತ್ರದಿಂದಲೇ ಇತರರನ್ನು ನಡುಗಿಸುತ್ತಿದ್ದ ರಾಕ್ಷಸ ಸ್ತ್ರೀಯರು ಈಗ ತಮ್ಮ ಬಂಧುವರ್ಗವೆಲ್ಲವೂ ಸತ್ತು ಬಿದ್ದಿರುವುದನ್ನು ನೋಡಿ ಎಡಬಿಡದೆ ಕಣ್ಣೀರು ಬಿಡುತ್ತಾ ಬಹುದೀನರಾಗಿ ಯಾರನ್ನು ಕಂಡರೂ ಭಯದಿಂದ ನಡುಗುತ್ತಾ ಓಡಿ ಹೋಗಬೇಕಾಗಿರುವುದು. ಪಾಪಿಯಾದ ನಿನ್ನ ಗುಣಕ್ಕೆ ತಕ್ಕಂತೆ ನಿನ್ನ ಪತ್ನಿಯರು ಪಾಪಕೃತ್ಯದಲ್ಲಿಯೇ ನಿರತರಾಗಿರುವರು. ಇದುವರೆಗೆ ದುಃಖವೆಂಬುದನ್ನೇ ಕಂಡರಿಯದ ಆ ಸ್ತ್ರೀಯರಿಗೆ ಈಗ ಶೋಕರಸದ ಅನುಭವವು ಚೆನ್ನಾಗಿ ತಿಳಿದು ಬರುವುದು. ಇದುವರೆಗೆ ಅವರು ಮನಸ್ಸಿನಲ್ಲಿ ಕೋರುತ್ತಿದ್ದ ಕೋರಿಕೆಗಳೆಲ್ಲವೂ ಈಗ ನಿರರ್ಥಕವಾಗುವವು. ಎಲೆ ಘಾತುಕನೇ, ಎಲೆ ನೀಚನೇ, ಎಲೈ ಅಲ್ಪಬುದ್ಧಿಯುಳ್ಳವನೇ, ನೀನು ಬ್ರಾಹ್ಮಣರನ್ನು ಹಿಂಸಿಸದ ದಿನವಿಲ್ಲ. ಇಲ್ಲಿನ ಮಹರ್ಷಿಗಳು ವೇದ ಮಂತ್ರಗಳನ್ನು ಹೇಳಿ ಹವಿಸ್ಸನ್ನು ಅಗ್ನಿಯಲ್ಲಿ ಹೋಮ ಮಾಡುವಾಗಲೂ ನಿನ್ನ ಭಯಕ್ಕಾಗಿ ಆ ವೇದ ಮಂತ್ರಗಳನ್ನು ಮರೆತು ನಿನ್ನ ಸ್ಮರಣೆಯಿಂದಲೇ ಕೈಯಲ್ಲಿ ಹಿಡಿದಿರುವ ಹವಿಸ್ಸುಗಳನ್ನು ಅಗ್ನಿಯಲ್ಲಿ ಹಾಕಿಬಿಡುತ್ತಿದ್ದರಲ್ಲವೇ? ಇಂತಹ ಮಹಾಪಾಪಿಯಾದ ನಿನ್ನನ್ನು ಕೊಂದರೆ ನಿನ್ನ ಹೆಂಡತಿಯರು ತಾನೇ ಏಕೆ ದುಃಖಿಸುವರು ತಿಳಿಯದು ಎಂದನು. ಹೀಗೆ ರಾಮನು ಕ್ರೂರವಾಕ್ಯಗಳಿಂದ ತನ್ನನ್ನು ನಿಂದಿಸುತ್ತಿರಲು ಖರನು ಅತಿ ಕೋಪವುಳ್ಳವನಾಗಿ ಘೋರವಾದ ಗರ್ಜನೆಯನ್ನು ಮಾಡಿ ರಾಮನನ್ನು ಹೆದರಿಸುತ್ತಾ, ಎಲೈ ಕ್ಷತ್ರಿಯ ಬಾಲಕನೇ, ನೀನು ಬಹಳವಾಗಿ ಕೊಬ್ಬಿರುವೆ. ಭಯಪಡಬೇಕಾದ ಸಂದರ್ಭಗಳಲ್ಲಿಯೂ ನೀನು ನಿರ್ಭಯನಾಗಿ ನನ್ನ ಮುಂದೆ ನಿಂತು ಇದನ್ನು ಆಡಬಾರದು, ಇದನ್ನು ಆಡಬಹುದು, ಇದನ್ನು ಆಡಬಾರದು ಎಂಬ ವಿವೇಚನೆಯು ಇಲ್ಲದೆ ಮಾತಾಡುತ್ತಿರುವೆಯ? ಮೃತ್ಯುವಶನಾದವನಿಗೆ ಹೇಗೆ ತಾನೇ ಯುಕ್ತಾಯುಕ್ತವು ತೋರುವುದು? ಲೋಕದಲ್ಲಿ ಯಾವ ಮನುಷ್ಯರು ಕಾಲಪಾಶದಲ್ಲಿ ಸಿಕ್ಕಿರುವರೋ ಅವರು ಕಾರ್ಯಕಾರ್ಯಗಳನ್ನೇ, ಅಂದರೆ ಕಾರ್ಯ ಅಕಾರ್ಯಗಳನ್ನೇ ತಿಳಿಯಲಾರರು. ಅವರಿಗೆ ಇಂದ್ರಿಯ ವ್ಯಾಪಾರಗಳು ವಿಪರೀತವಾಗಿ ಪ್ರವರ್ತಿಸುವವು. ಅದರಂತೆ ನಿನಗೂ ಈಗ ವಿನಾಶಕಾಲವು ಬಂದಿರುವುದರಿಂದ ಈ ವಿಪರೀತ ಬುದ್ಧಿಯು ಹುಟ್ಟಿರುವುದು ಎಂದನು. ಹೀಗೆಂದು ಹೇಳುತ್ತಾ ಖರನು ಹಣೆಯಲ್ಲಿ ಭಯಂಕರವಾದ ಹುಬ್ಬು ಗಂಟನ್ನು ಕಾಣಿಸಿ, ರಾಮನನ್ನು ತಡೆದು ತನ್ನ ಕೈಯಲ್ಲಿ ಯಾವುದೊಂದು ಆಯುಧವೂ ಇಲ್ಲದುದಕ್ಕಾಗಿ ನಾಲ್ಕು ಕಡೆಗೂ ತಿರುಗಿ ನೋಡಿ ಸಮೀಪದಲ್ಲಿದ್ದ ಒಂದು ಸಾಲ ವೃಕ್ಷವನ್ನು ಕಂಡನು. ಒಡನೆಯೇ ಆ ಮರದ ಬಳಿಗೆ ಬಂದು ಬಲವಾಗಿ ಬೇರೂರಿರುವ ಆ ಮರವನ್ನು ಕೀಳುವುದಕ್ಕಾಗಿ ಅತಿ ಪ್ರಯಾಸಪಟ್ಟು ತುಟಿಯನ್ನು ಕಚ್ಚುತ್ತಾ ಕೊನೆಗೆ ತನ್ನ ಎರಡೂ ತೋಳುಗಳಿಂದಲೂ ಅದನ್ನು ಆಡಿಸಿ ಕಿತ್ತು ಬಿಟ್ಟನು. ಆಮೇಲೆ ಅದನ್ನು ಎರಡು ಕೈಗಳಿಂದಲೂ ಎತ್ತಿಕೊಂಡು ಭಯಂಕರವಾದ ಸಿಂಹನಾದವನ್ನು ಮಾಡುತ್ತಾ ಬಂದು ಅದನ್ನು ರಾಮನ ಮೇಲೆ ಬೀಸಿ, ಇದು ಈಗ ನೀನು ಇದರಿಂದ ಸತ್ತ ಹಾಗೆಯೇ ತಿಳಿ ಎಂದನು. ಮಹಾಪರಾಕ್ರಮಿಯಾದ ರಾಮನು ತನಗೆದಿರಾಗಿ ಬರುತ್ತಿರುವ ಆ ಮರವನ್ನು ತನ್ನ ಬಾಣಗಳಿಂದ ಅರ್ಧದಾರಿಯಲ್ಲೇ ಕತ್ತರಿಸಿ ತುಂಡು ಮಾಡಿ ಕೆಡಹಿದನು. ಕೊನೆಗೆ ರಾಮನು ಆ ಯುದ್ಧದಲ್ಲಿಯೇ ಹೇಗಾದರೂ ಖರನನ್ನು ಸಂಹರಿಸಿ ಬಿಡಬೇಕೆಂದು ಕಲ್ಪಿಸಿಕೊಂಡು ತೀವ್ರವಾದ ಕೋಪವನ್ನು ತಾಳಿ ಮೈಯಲ್ಲಿ ಬೆವರು ಸೋರುತ್ತಿರಲು ಕೆಂಪಾದ ಕಣ್ಣುಗಳಿಂದ ಕೂಡಿ ಏಕಕಾಲದಲ್ಲಿ ಆ ಖರನ ಮೇಲೆ 1000 ಬಾಣಗಳನ್ನು ಪ್ರಯೋಗಿಸಿದನು. ಆ ಬಾಣಗಳು ಖರನ ಅಂಗಾಂಗಗಳೊಳಗೆಲ್ಲ ಬಲವಾಗಿ ನಾಟಿಕೊಂಡು ಪರ್ವತದಿಂದ ತೊರೆಗಳು ಹರಿಯುವಂತೆ ಅವನ ಮೈಯಿಂದ ನೊರೆ ನೊರೆಯಾಗಿ ದೊಡ್ಡ ರಕ್ತ ಪ್ರವಾಹವು ಸುರಿಯಲಾರಂಭಿಸಿತು. ಹೀಗೆ ರಾಮನ ಬಾಣಗಳ ಹತಿಯಿಂದ ತನ್ನ ದೇಹವು ಜರ್ಜರಿತವಾಗಿ ರಕ್ತವು ಸುರಿಯುತ್ತಿರುವುದನ್ನು ನೋಡಿ ಖರನು ಮೈ ತಿಳಿಯದಷ್ಟು ಕೋಪಾವೇಶದಿಂದ ರಾಮನ ಮೇಲೆ ಬೀಳುವುದಕ್ಕೆ ಅತಿವೇಗದಿಂದ ಬಂದನು. ಅವನ ಮೈಯಲ್ಲಿ ರಕ್ತವು ಸುರಿಯುತ್ತಿರುವ ಹಾಗೆಯೇ ಕೋಪದಿಂದ ತನಗೆದಿರಾಗಿ ಓಡಿ ಬರುತ್ತಿರುವ ಆ ರಾಕ್ಷಸನನ್ನು ನೋಡಿ ರಾಮನು ಆತನ ರಕ್ತದ ದುರ್ಗಂಧವನ್ನು ಸಹಿಸಲಾರದೆಯೂ ತಾನು ಬಾಣಸಂಧಾನ ಮೋಕ್ಷಗಳನ್ನು ಮಾಡುವುದಕ್ಕೆ ಧಾರಾಳವಾದ ಅವಕಾಶವಿಲ್ಲದೆ ಹೋಗುವುದೆಂಬ ಆಲೋಚನೆಯಿಂದಲೂ ಬೇಗ ಬೇಗನೆ ಹಿಂದಕ್ಕೆ ಒಂದೆರಡು ಹೆಜ್ಜೆಗಳನ್ನಿಟ್ಟು ಸರಿದನು. ಸಾಮಾನ್ಯವಾಗಿ ಮುಂದಕ್ಕೆ ನುಗ್ಗಿ ಯುದ್ಧ ಮಾಡುವ ಮುನ್ನ, ಅಂದರೆ ಬಾಣಪ್ರಯೋಗ ಮಾಡುವ ಮುನ್ನ ಒಂದು ಹೆಜ್ಜೆ ಹಿಂದಿಟ್ಟು ಮುಂದೆ ಬಾಣವನ್ನು ಬಲವಾಗಿ ಪ್ರಯೋಗಿಸುವುದು ಸಹಜವಾದ ಸ್ಥಿತಿ. ಆಮೇಲೆ ಆ ಖರನನ್ನು ಕೊಲ್ಲುವುದಕ್ಕಾಗಿ ಅಗ್ನಿಯಂತೆ ಜಾಜ್ವಲ್ಯಮಾನವಾಗಿ ಬೇರೊಂದು ಬ್ರಹ್ಮದಂಡದಂತಿರುವ ಒಂದು ಬಾಣವನ್ನು ಕೈಗೆ ತೆಗೆದುಕೊಂಡನು. ಪೂರ್ವದಲ್ಲಿ ದೇವೇಂದ್ರನು ಈ ಭವಿಷ್ಯದ್ ವೃತ್ತಾಂತವನ್ನು ತಿಳಿದೇ ಅಗಸ್ತ್ಯ ಮಹಾಮುನಿಯ ಮೂಲಕವಾಗಿ ರಾಮನಿಗೆ ಇದೇ ಬಾಣವನ್ನು ಅನುಗ್ರಹಿಸಿಕೊಟ್ಟಿದ್ದನು. ಆ ಬಾಣವನ್ನೇ ಈಗ ರಾಮನು ಧನುಸ್ಸಿನಲ್ಲಿ ಸಂಧಾನ ಮಾಡಿ ಖರನ ಮೇಲೆ ಪ್ರಯೋಗಿಸಿದನು. ರಾಮನು ಆಕರ್ಣಾಂತವಾಗಿ ಬಿಲ್ಲನ್ನೆಳೆದು ಖರನ ಮೇಲೆ ಬಾಣವನ್ನು ಬಿಟ್ಟೊಡನೆಯೇ ಅದು ಸಿಡಿಲಿನಂತೆ ಆರ್ಭಟಿಸುತ್ತ ಬಂದು ಖರನ ಎದೆಯಲ್ಲಿ ನಾಟಿತು. ಆ ಬಾಣವು ಶ್ವೇತಾರಣ್ಯದಲ್ಲಿ ದಗ್ಧನಾಗಿ ಬಿದ್ದ ಅಂತಕನಂತೆ ಆ ಬಾಣಾಗ್ನಿಯಿಂದ ದಗ್ಧನಾಗಿ ಖರನು ನೆಲದ ಮೇಲೆ ಬಿದ್ದನು.
ವಜ್ರಾಯುಧದಿಂದ ಹೊಡೆಯಲ್ಪಟ್ಟ ವೃತ್ರಾಸುರನಂತೆಯೂ, ನೊರೆಯಿಂದ ಹತನಾದ ನಮುಚಿಯಂತೆಯೂ, ಇಂದ್ರಾಯುಧದಿಂದ ಹೊಡೆಯಲ್ಪಟ್ಟ ಬಲಾಸುರನಂತೆಯೂ ಆ ಖರನು ಆಗಲೇ ಸತ್ತು ಬಿದ್ದನು. ಆಗ ಅಲ್ಲಿದ್ದ ರಾಜರ್ಷಿಗಳು ಮಹರ್ಷಿಗಳು ಪರಮಸಂತೋಷದಿಂದ ರಾಮನ ಬಳಿಗೆ ಬಂದು ಅವನನ್ನು ಪೂಜಿಸಿ, ಎಲೈ ಮಹಾ ತೇಜಸ್ವಿಯಾದ ರಾಮನೇ, ಈ ಕಾರ್ಯನಿರ್ವಹಣಕ್ಕಾಗಿಯೇ ಇಂದ್ರನು ಮಹೇಂದ್ರನು ಪವಿತ್ರವಾದ ಶರಭಂಗಾಶ್ರಮಕ್ಕೆ ಬಂದಿದ್ದನು. ಕ್ರೂರರಾಗಿಯೂ ಪಾಪಕರ್ಮಿಗಳಾಗಿಯೂ ಇರುವ ಈ ರಾಕ್ಷಸರನ್ನು ನಿನ್ನಿಂದ ಕೊಲ್ಲಿಸುವುದಕ್ಕಾಗಿಯೇ ಮಹರ್ಷಿಗಳು ನಿನ್ನನ್ನು ಉಪಾಯದಿಂದ ಇಲ್ಲಿಗೆ ಕರೆತಂದು ಈ ಪ್ರದೇಶಕ್ಕೆ ಸೇರಿಸಿದರು. ಎಲೈ ದಶರಥ ಪುತ್ರನೇ, ನೀನು ನಮಗೆ ನಡೆಸಿಕೊಡಬೇಕಾದ ಕೋರಿಕೆಯು ಈಗಲೇ ಈಡೇರಿತು. ಇನ್ನು ಮೇಲೆ ಈ ದಂಡಕಾರಣ್ಯದಲ್ಲಿ ಮಹರ್ಷಿಗಳು ಸುಖವಾಗಿ ತಮ್ಮ ತಮ್ಮ ಧರ್ಮವನ್ನು ನಡೆಸಬಲ್ಲರು ಎಂದು ರಾಮನನ್ನು ಅನೇಕ ವಿಧದಲ್ಲಿ ಕೊಂಡಾಡುತ್ತಿದ್ದರು. ಇಷ್ಟರಲ್ಲಿ ಆಕಾಶದಿಂದ ದೇವತೆಗಳು ಚಾರಣರೊಡಗೂಡಿ ಸಂತೋಷದಿಂದ ದೇವದುಂದುಭಿಯನ್ನು ಬಾರಿಸುತ್ತಾ ರಾಮನ ಮೇಲೆ ಪುಷ್ಪವರ್ಷವನ್ನು ಕರೆದು ತಮ್ಮೊಳಗೆ ಒಬ್ಬರಿಗೊಬ್ಬರು, ಆಹಾ, ಏನಾಶ್ಚರ್ಯವು! ಈ ಮಹಾಯುದ್ಧದಲ್ಲಿ ರಾಮನು ತಾನು ಏಕಾಕಿಯಾಗಿದ್ದರೂ 3 ಗಳಿಗೆಯೊಳಗಾಗಿ ಘೋರ ಪರಾಕ್ರಮಿಗಳಾದ 14,000 ಮಂದಿ ರಾಕ್ಷಸರನ್ನು ಕೊಂದನು. ಖರದೂಷಣರೇ ಮೊದಲಾದ ಮಹಾವೀರರು ಇವನಿಂದ ಹತರಾದರು. ಮಹಾತ್ಮನಾದ ರಾಮನ ಸಾಹಸವು ಲೋಕಾದ್ಭುತವಾಗಿರುವುದು. ಅಬ್ಬಾ, ಈತನ ವೀರ್ಯವೇನು, ಈತನ ಸಾಮರ್ಥ್ಯವೇನು! ಇವನ ವೀರ್ಯವನ್ನು ನೋಡಿದರೆ ಸಾಕ್ಷಾನ್ ಮಹಾವಿಷ್ಣುವಿನ ವೀರ್ಯದಂತೆ ಅಚಿಂತ್ಯವಾಗಿರುವುದಲ್ಲ ಎಂದು ಹೇಳುತ್ತಾ ಅವರೆಲ್ಲರೂ ತಮ್ಮ ತಮ್ಮ ದಾರಿಯನ್ನು ಹಿಡಿದು ಹಿಂತಿರುಗಿದರು. ಅಷ್ಟರಲ್ಲಿ ಪರ್ವತ ಗುಹೆಯಿಂದ ಸೀತೆಯನ್ನು ಕರೆದುಕೊಂಡು ವೀರನಾದ ಲಕ್ಷ್ಮಣನು ಬಂದು ಸೇರಿದನು. ಇತ್ತಲಾಗಿ ಮಹರ್ಷಿಗಳು ಜಯಶೀಲವಾದ ರಾಮನನ್ನು ಅನೇಕ ವಿಧದಲ್ಲಿ ಪೂಜಿಸುತ್ತಿದ್ದರು. ಲಕ್ಷ್ಮಣನು ರಾಮನನ್ನು ಎದುರುಗೊಂಡು ಆತನನ್ನು ಆದರಿಸಿದನು. ಎಲ್ಲರೂ ಆಶ್ರಮಕ್ಕೆ ಹೊರಟರು. ಹೀಗೆ ಸಮಸ್ತ ಶತ್ರುಗಳನ್ನು ನಿಗ್ರಹಿಸಿ ಋಷಿಗಳಿಗೆ ಸೌಖ್ಯವನ್ನುಂಟು ಮಾಡಿದ ಪತಿಯಾದ ರಾಮನನ್ನು ನೋಡಿ ಸೀತೆಯು ಪರಮ ಸಂತೋಷದಿಂದ ಆತನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಅಲ್ಲಿ ಸತ್ತು ಬಿದ್ದಿರುವ ರಾಕ್ಷಸ ಸಮೂಹವನ್ನು ಜಯಶೀಲನಾಗಿ ನಿಂತಿರುವ ತನ್ನ ಪತಿಯನ್ನು ನೋಡಿದಾಗ ಆಕೆಗುಂಟಾದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹೀಗೆ ರಾಕ್ಷಸ ಸಮೂಹವೆಲ್ಲವನ್ನೂ ಧ್ವಂಸ ಮಾಡಿ ಅಲ್ಲಿದ್ದ ಮಹರ್ಷಿಗಳಿಂದ ಪೂಜಿತನಾಗಿ ಪ್ರಕಾಶಿಸುತ್ತಿರುವ ರಾಮನನ್ನು ನೋಡಿ ಚಂದ್ರಮುಖಿಯಾದ ಸೀತೆಯು ಪರಮ ಸಂತೋಷದಿಂದ ಬಂದು ಆತನನ್ನು ಬಾರಿ ಬಾರಿಗೂ ಅಪ್ಪಿಕೊಳ್ಳುತ್ತಾ ಆನಂದ ಭರಿತಳಾಗಿದ್ದಳು. ಇಲ್ಲಿಗೆ 30ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.